ಹಾಯ್ ಗೈಸ್, ಇವತ್ತಿನ ವ್ಲಾಗ್ ಏನಂದ್ರೆ ನಮ್ಮ ಹಾಸ್ಟೆಲ್ ಹುಡುಗರಿಗೆ ಒಂದು ಸ್ವಲ್ಪ ಕ್ವಾಟ್ಲೆ ಕೊಡೋದ ಅಂತ ನೋಡೋದ, ಯಾವ್ಯಾವ ಥರ ಹೆಂಗ್ ರಿಯಾಕ್ಷನ್ ಬರ್ತದೆ, ಯಾವ ಥರ ಔಟ್ಪುಟ್ ಬರ್ತದೆ ಅಂತ ನೋಡೋದ ಗೈಸ್. ಹಂಗೆ ಕಮೆಂಟ್ ಮಾಡಿ ಯಾವ್ದು ಚೆನ್ನಾಗೈತೆ ಏನು ಎತ್ಲ ಅಂತ.
ವೀರು ಹತ್ರ ಹೋಗ್ತಾ ಇದ್ದೀನಿ ಗೈಸ್, ನೋಡೋದ. ರೂಮು ನೋಡೋದ. Hello guys, hello hello.
Bro, video ಯಾಕೆ ಮಾಡ್ತಾ ಇದ್ಯಾ?
ಹಾ ಹಾ ಬ್ರೋ, ನಾವೀಗ ಜಾತ್ರೆ ಹತ್ರ ಹೋಗಿದ್ದು.
ವಿಡಿಯೋ ಯಾಕೆ ಮಾಡ್ತಾ ಇದ್ಯಾ ಬ್ರೋ?
ಜಾತ್ರೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಬ್ರೋ, ಆ ಜಾತ್ರೆನಾ
ಹಾ
ಬ್ರೋ, ಜಾತ್ರೆ ಬಗ್ಗೆ ಒಂದ್ ಸ್ವಲ್ಪ ಹೇಳಿ. ಬೇಡ ಬ್ರೋ, ಅವ್ರ ವಿಷಯ ಬೇಡ.
ಹಾ ಯಾಕೆ?
ಅವರು ನಮ್ ಡಾನ್ ತರ, ಡಾನು ನೈಟ್ ಅಂಡ್ ನೈಟ್ ಫೇಮಸ್ ಆಗ್ಬಿಡ್ತೀಯ.
ಹಾ
ಬೇಡ, ಅವ್ರ ಬಗ್ಗೆ ಬೇಡ
ಹಾ ಬ್ರೋ, ಅವರು ಅವ್ರ ಹೆಸರು ಕೇಳಿದ್ರೆ ಇಡೀ ಹಾಸ್ಟ್ಲೇ ಎದುರ್ತದಂತಲ್ಲ.
ಬ್ರೋ. ಹೀರೋ ತರ ಬ್ರೋ, ನಮ್ಗೆಲ್ಲ ಇನ್ಸ್ಪಿರೇಷನ್ ಅವರು.
ಆ
ನೀವು ಅವ್ರನ್ನೊಂದ್ಸಲಿ ಹೋಗಿ ಕೇಳಿ, ನೈಟ್ ಅಂಡ್ ನೈಟ್ ಫೇಮಸ್.
ಹೌದಾ?
ಹಾ,
ಓ, ಇದೆಲ್ಲ ಅವ ಇಟ್ಟಿದ್ದಾರೆ ಅವರು.
ಫುಲ್ ಹವಾ ಇಟ್ಟಿದ್ದಾರೆ ಅವರು.
ಸರಿ ಸರಿ, ನೋಡೋದ ನಮ್ಮ ಜಾತ್ರೆ ಯಾರು ಅಂತ.
ಸರಿ ಬ್ರೋ,
ಈ ಈ- ಈ ಖುಷಿ ಅದು. ಹಾ ಕುಸು,
ಜಾತ್ರೆ ಬಗ್ಗೆ ಹೇಳಿ, ಜಾತ್ರೆ ಬಗ್ಗೆ.
ಇವಾಗ ಸೆಕೆಂಡ್ ಫ್ಲೋರ್ಗೆ ಹೋಗ್ತಿದೀವಿ. ಸ್ಪೆಸ್ ಸೆಕೆಂಡ್ ಫ್ಲೋರಲ್ಲಿ ಫುಲ್ ಸ್ಪೆಷಲ್ ವ್ಯಕ್ತಿ ಅವರೇ ಅವರೇ ನಮ್ಮ ಜಾತ್ರೆ ಅಂತ. ಜಾತ್ರೆ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿತ್ತು ಅನ್ನೋ ಒಂದು ಕಮೆಂಟ್ ಮಾಡಿ. ಹಾಂ, ಅವ್ರು ಫುಲ್ ಟ್ಯಾಲೆಂಟೆಡ್ ಪರ್ಸನು, ಇಂಥದ್ದು ಗೊತ್ತಿಲ್ಲ ಅನ್ನಂಗಿಲ್ಲ, ಎಲ್ಲ ಗೊತ್ತು ಅವ್ರಿಗೆ. ಹಾಂ, ನಿಮಗೂ ಅದ್ರ ಬಗ್ಗೆ ಗೊತ್ತಿತ್ತು ಅಂದರೆ ಕಮೆಂಟ್ ಮಾಡಿ. ಮುಂದೆ ಯಾರು ವ್ಯಕ್ತಿಗಳು ಗೊತ್ತಿತ್ತು ಅಂದರೆ ಅವ್ರ ಬಗ್ಗೆನೂ ಕಮೆಂಟ್ ಮಾಡಿ, ಅವ್ರ ಬಗ್ಗೆನೂ ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಭರವಸೆ ಕೊಡ್ತಿದ್ದೀನಿ ಗೈಸ್. ಜಾತ್ರೆ ಜಾತ್ರೆ. Hello, open the bottle ಅಂದ್ರೆ ನಮಸ್ತೆ ಕಣ್ರಿ ಜಾತ್ರೆ ಅವ್ರೆ, ಹೆಂಗಿದ್ದೀರಿ?
ನಮಸ್ಕಾರ.
ಹಾ, ಏನಿಲ್ಲ, ಒಂದು ಸಿಂಪಲ್ ಟಾಸ್ಕ್ ಕೊಡ್ತೀನಿ. ಹಾ, ಅದು ಮಾಡ್ತೀಯಾ?
ಏನು ಹೇಳು ಆಯ್ತು.
ಏನಿಲ್ಲ, ಒಂದು ವರ್ಡ್ ತೋರಿಸ್ತೀನಿ ಇಂಗ್ಲೀಷಲ್ಲಿ, ಅದನ್ನು ಕನ್ನಡಕ್ಕೆ ಕನ್ವರ್ಟ್ ಮಾಡಬೇಕು. ಇಲ್ಲಾಂದರೆ ಹಾಂ ಒಂದು ಸಾಂಗ್ ಹೇಳ್ಬೇಕು, ಇಲ್ಲ ಯಾವ್ದು ಮೂವಿ ಡೈಲಾಗ್ ಹೇಳ್ಬೇಕು. ಹಾಂ, ಯಾವ್ದು ಮಾಡ್ತೀಯಾ?
ಓ, ಯಾವ್ದ ಹೇಳಪ್ಪ, ಆಯ್ತು.
ನನ್ ಶಿಷ್ಯ ಮಾಡ್ತಾನೆ ಕೇಳ.
ಹಾಂ,
ಆಯ್ತು ಹೇಳು, ಅವ್ನ್ ಮಾಡ್ತಾನ, ಅವ್ನ್ ಚೆನ್ನಾಗ್ ಮಾಡ್ತಾನ.
ಹೌದಾ? ಹಾಂ
ಅಲ್ಲ, ನೀವೆಲ್ಲ ಸಪೋರ್ಟಿವ್ ಬಂದಿರಲ್ಲ, ಜೂನಿಯರ್ಸ್ ಹತ್ರ ಹೋಗಿ ಅವರಿಗೆ ರ್ಯಾಗಿಂಗ್ ಮಾಡಿ ವಿಡಿಯೋ ಮಾಡ್ಕೋಬೇಕು.
ಜೂನಿಯರ್ಸ್ ಕೇಳೋ,
ಹಾಂ
ಅದನ್ನ ಬಿಟ್ಟು ಸೀನಿಯರ್ಸ್ ಹತ್ರ
ನನ್ ಕೇಳಲ್ಲ, ಜೂನಿಯರ್ಸ್ ಕೇಳ.
ಬೈ, ನೀವು ಸೀನಿಯರ್ ಬೈ.
ಬಂದಿರಿ.
ಅವ್ರು ಕೇಳು ಬೈ, ನಂಗೆ
ಹಾಂ, ನಿಮ್ಮ ಬೈ.
ಕ್ವಶನ್ ಆನ್ಸರ್ ಮಾಡ್ತಾ
ಹಾಂ
ಅದೇನ್ ತೋರ್ಸಾಯ್ತು.
ಭಾಷೆ.
ನೋಡಿ ಗೈಸ್, ಇದನ್ನ ಕನ್ನಡಕ್ಕೆ ಕನ್ವರ್ಟ್ ಮಾಡ್ತಾರೆ ನಮ್ಮ.
ನಾನ್ ಮಾಡ್ತೀನಿ.
ನಿಮ್ಮ ಹೆಸ್ರೇನು?
ಜಾತ್ರೆ ಜಾತ್ರೆ
ಏ ಚೇಂಜ್ ಮಾಡಪ್ಪ ನೀನು. ಇದೆಲ್ಲ ಹಾಕ್ಬೇಡ, ಸರಿ ಕೂತ್ಕೊಂಡ್. ಹ್ಮ್
ಹಾಂ, ತೋರ್ಸ ಅವ್ರಿಗೆ.
ಅಯ್ಯೋ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಮಿನ ಮಿನ ಕಂಡುಬಿಡುತ್ತೆ.
ಪ್ಯಾಕೇಜು ಡ್ರಿಂಕಿಂಗ್ ವಾಟರ್.
ಜಾತ್ರೆ ಬ್ರೈಟ್ನೆಸ್ ಏನಾದ್ರು ಬೇಕಾ ಸ್ವಲ್ಪ?
ಬೇಡ ಬೇಡ ಬೇಡ, ಹೇಳ್ತೀನಿ.
ಹಾಂ.
ಇಲ್ಲ, ಹೇಳ್ತೀನಿ. ಏನ್ ಹೇಳ್ಬೇಕು? ಅಂದ್ರೆ ನೀರು ಬಾಟ್ಲ್ನ ಎಲ್ಲ ಒಂದ್ ಕಡೆ ತುಂಬೋದು ಅಷ್ಟೇ.
ತುಂಬದಾ?
ಹ್ಮ್.
ಹೌದಾ?
ಹ್ಮ್.
ಪ್ಯಾಕೇಜಿಂಗ್.
ಹ್ಮ್, ಸ್ಟೋರ್ ಮಾಡೋದು ಎಲ್ಲಾನು ಒಂದ್ ಕಡೆ.
ನೀರನ್ನ ಕಟ್ಕ ಕೊಡಿರಿ ಅಂತಲ್ವಾ?
ನೀರ್ ಕಟ್ಕೊ ಕುಡೀರಿ ಅಂತಲ್ಲ, ಎಲ್ಲಾನು ಒಂದ್ ಕಡೆ ಸ್ಟೋರ್ ಮಾಡೋದು ಅಂತ.
ಹೌದಾ, ಸರಿ ಸರಿ, thanks.
Bye, thank you.
ತಿರ್ಗೋ.
Packaged drinking water ಅಂದ್ರೆ ನೀನು ನೀರನ್ನ ಬಾಟ್ಲಿಗೆ ಇಡಕ್ ಕುಡಿಯೋದು ಅಂತ.
ಹತ್ತು ರೂಪಾಯಿಗೆ ಒಂದು, ಹತ್ತು ರೂಪಾಯಿಗೆ ಒಂದು.
ಈ ಮೆಟ್ನ ಹೊಡೆದ್ಬಿಡ್ತೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಹತ್ತು ರೂಪಾಯಿಗೆ ಒಂದು, ಹತ್ತು ರೂಪಾಯಿ. ನೆಕ್ಸ್ಟ್ ಗೈಸ್, ಕಲಾವಿದರಿರುವ ರೂಮ್ಗೆ ಹೋಗ್ತಾ ಇದ್ದೀನಿ ನೋಡಿ. ಈ ರೂಮ್ ನೋಡಿದ್ರೆ ಗೊತ್ತಾಯ್ತದೆ ಎಂತ ಎಂತ ಕಲಾವಿದರಿದ್ದಾರೆ ಅಂತ. ಬರೋ, ನಿಮ್ಮ ಹೆಸರು? ಎಲ್ಲರೂ ಆರ್ಬಿಟ್ರು ಗೈಸ್. ಈಗ ಈ ಜಗತ್ತಲ್ಲಿ ಗನ್ಗೆ ಹೆದರ್ತಾರೆ ಅಂತ ಗೊತ್ತಿತ್ತು, ಈ ಫೋನ್ ಇಟ್ಕೊಂಡ್ರೆ ಹೆದರ್ತಾರೆ ಅಂತ ಇವಾಗಲೇ ಗೊತ್ತಾಗಿದ್ದು ಗೈಸ್. ಗೈಸ್, ಇವಾಗ ನಮ್ಮ ಗೌರಿ ಸರು ಅವ್ರಿಗೊಂದು ಇನ್ನೊಂದು ಟಾಸ್ಕ್ ಕೊಡ್ತಾ ಇದ್ದೀನಿ. ಹಾಂ, ಅವರು ಏನು ಹೆಂಗೆ ಮಾಡ್ತಾರೆ ಅಂತ ನೋಡೋದ. ಅವರು ಹೆಂಗೆ ಮಾಡ್ತಾರೆ ಅಂತ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ ಗೈಸ್. ಬ್ರೋ, ನಾನು ಒಂದು ಸಿಂಪಲ್ ಟಾಸ್ಕ್ ಕೊಡ್ತೀನಿ, ಒಂದು ವರ್ಡ್ ಕೊಡ್ತೀನಿ, ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ. ಇಲ್ಲಾಂದರೆ ಅದು ಮೂವಿ ಡೈಲಾಗು ಯಾವ್ದಾದ್ರು ಸಾಂಗ್ ಇದ್ದರೆ ಸಾಂಗ್ ಹೇಳ್ತೀರಾ?
ಹಾಂ, ಹೇಳಿ, ವರ್ಡ್ ಹೇಳಿ.
ಹಾಂ, ಯಾವ್ದು ಚೂಸ್ ಮಾಡ್ತೀರಾ?
ವರ್ಡ್.
ವರ್ಡಾ? ದರ್ಶನ್,
ಹಾಂ, ಅದನ್ನು
ಕನ್ನಡಕ್ಕೆ ಕನ್ವರ್ಟ್ ಮಾಡಿ.
ಪ್ಯಾಕೇಜ್ಡ್ ಡ್ರಿಂಕಿಂಗ್ ವಾಟರ್, ತಯಾರಾಗಿ ಕುಡಿಯುವ ನೀರು, ನೀರಿನ ಪ್ಯಾಕೆಟ್.
ಹಾಂ ಹಾಂ, ಸರಿ ಸರಿ ಬ್ರೋ, ಸರಿ ಬ್ರೋ, ಕರೆಕ್ಟಾಗಿದೆ.
Wow.
ಹ್ಞೂ.
ಹಾಂ, ನೋಡೋದ ಇನ್ನು ನೆಕ್ಸ್ಟ್ ಯಾರ್ಯಾರು ಯಾವ ಥರ ಹೇಳ್ತಾರೆ ಅಂತ. Thanks bro. ಈ ರೂಮಿಗೆ ಬಂದಾಗ ನಂಗೆ ಇದೊಂದು ಅಟ್ರ್ಯಾಕ್ಟ್ ಮಾಡ್ತಿದ್ದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಯಾವುದು ಪ್ಲೇನ್ ಬಗ್ಗೆ?
ಪ್ಲೇನ್ ಬಗ್ಗೆ ಅಲ್ಲ, ಇದು ಯಾಂತ್ರಿಕ್ ಅಂತಿದ್ದಲ್ಲ ಅದ್ರ ಬಗ್ಗೆ.
ತಾಂತ್ರಿಕ ಅಂದರೆ ನಮ್ಮದು ಟೀಮಿಂದು ರೋಬೋಟಿಕ್ಸ್ ಕ್ಲಬ್.
ಹಾಂ
ಆ ಕ್ಲಬ್ ನಮ್ಮ ಟೀಮಿಂದ ಏನಿದೆ ನಾವು ಅದನ್ನು ರೆಪ್ರೆಸೆಂಟ್ ಮಾಡ್ತೀವಿ. ಯಾಂತ್ರಿಕ ಅಂದರೆ ನಾವು ಈವೆಂಟ್ಗಳೆಲ್ಲ ಹೋಗ್ತೀವಿ, ಅದ್ರ ಮೇಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀವಿ.
ಹಾಂ ಹ್ಞೂ
ಅದ್ರ ಮೇಲೆ ನಮ್ಮ ಟೀಮಿನ ನೇಮ್ ಬಂದ್ಬಿಟ್ಟು ಯಾಂತ್ರಿಕ್ ಅಷ್ಟೆ.
ಹೌದಾ, ಸರಿ ಸರಿ. ಯಾವಾಗ ಸ್ಟಾರ್ಟ್ ಮಾಡಿದ್ದು ಇದನ್ನೆಲ್ಲ?
ಫಸ್ಟ್ ಇಯರ್ ಇದ್ದಾಗಿಂದ.
ಹೌದಾ, ಸರಿ ಸರಿ ಬ್ರೋ. ನೋಡಿ, ನಿಮ್ಮ ರೂಮಲ್ಲಿ ನೋಡಿದ್ರೆ ಹಾಂ ಎಲ್ಲ ಎಲೆಕ್ಟ್ರಿಕ್ ಐಟಮ್ಸ್ಗಳೆಲ್ಲ ಇದೆ. ಹಾಂ ನೋಡಿ, ಯಾವುದೋ ವಾಕಿ ಟಾಕಿ ಬೇರೆ ಇಟ್ಕೊಂಡಿದ್ದೀರಾ, ಏನೋ ಪೊಲೀಸ್ ಗಿಲೀಸ್ ಯಾರಾದ್ರು ಎತ್ಕೊಂಬಂದ್ರಾ?
ಹಾಂ ಹಾಂ ಮಾತಾಡಕ್ಕ?
ಮಾತಾಡಕ್ ಮಾತಾಡಕ್ ಮಾತಾಡಕ್
ಸರಿ ಸರಿ ಬ್ರೋ, ಸರಿ ಸಿಗುವ ಮತ್ತೆ. ಹ್ಞೂ ನಮ್ಮ ಮಂಜು ಟಾಪರ್ ನೋಡಿ ಗೈಸ್, ಹೆಂಗೆ ಓದ್ ಕೂತವನೆ. ಹಾಂ ಹೌದಾ?
ನಾಳೆ ಬರಿಬೇಕು ಅಲ್ಲಿ ಸುಮ್ಮನಿರಪ್ಪ, ಯಾರ್ದು ಬರ್ದಿಲ್ಲ.
ಹಾಂ, ದಿನ ಓದ್ತೀರಾ ಹಿಂಗೆ?
ಏನಾದ್ರು
ಹಾಂ ಹೌದಾ?
ದಿನ ಓದಲ್ಲ ಬಿಡು.
ಯಾವೂರು ನಿಮ್ಮದು?
ನಮ್ದು ಗುಂಡ್ಲುಪೇಟೆ ಅಂತ.
ಹಾಂ, ನಮ್ಮದು ಗುಂಡ್ಲುಪೇಟೆ. ಸರಿ, ಹೆಂಗೈತೆ ಸ್ಟಡೀಸ್ ಎಲ್ಲ?
ಗಿಡ ಗಿಡ ಸೇವ್ ಗ್ರೀನ್
ಏನು ಸೇಬ್ನಣ್ಣು ಸೇಬ್ನಣ್ಣು ಬೆಳೆಸ್ತಿದ್ದೀರಿ?
ಕಿತ್ಕೊಳ್ಳಿ.
ಸರಿ, ಸಿಗುವ. ಇವಾಗ ನಾನು ಮಾಜಿ ರೂಮ್, ನನ್ನ ಹಳೆ ರೂಮ್ ಹೋಗ್ತಾ. ಹಾಂ, ಇವಾಗ ಈ ಹುಡುಗರು ಜೂನಿಯರ್ಸ್ ಬಂದಿದ್ದಾರೆ. ನಾನು ಎರಡು ವರ್ಷದಿಂದ ಇದೇ ರೂಮಲ್ಲಿ ಇದ್ದಿದ್ದು ಗೈಸ್. ಆದರೆ ಇಲ್ಲಿ ಕಲ್ದಿದ್ದ ಮೆಮೊರಿ ಹಾಕಾಗಲ್ಲ. ಹಾಂ, ನೋಡೋದ ಈ ಹುಡುಗರಿಗೂ ಒಂದು ಟಾಸ್ಕ್ ಕೊಡೋದ ಗೈಸ್. ಬ್ರೋ, ಯಾವ ಊರು ಬ್ರೋ ನೀವು?
ನಮ್ಮ ಚಿಕ್ಕಮಗಳೂರು.
ಚಿಕ್ಕಮಗಳೂರಾ?
ಹೌದು.
ಹೌದಾ? ದೂರ ಆಗಿಲ್ಲ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ?
ಆಯಿತು, ಏನು ಮಾಡೋಕ್ಕಾಗಲ್ಲ.
ಹೌದಾ? ಹಾಂ, ಈಗೇನಿಲ್ಲ, ಒಂದು ಸಿಂಪಲ್ ಟಾಸ್ಕ್ ಕೊಡ್ತೀನಿ ಇವಾಗ ನಾನು.
ಹೌದು. ಹಾಂ, ಹೇಳಿ.
ಏನಂದರೆ ಒಂದು ವರ್ಡ್ ತೋರಿಸ್ತೀನಿ, ಹಾಂ, ಅದನ್ನು ಕನ್ವ ಕನ್ನಡ ಕನ್ವರ್ಟ್ ಮಾಡಬೇಕು.
ಹಾಂ
ಇಲ್ಲಾಂದರೆ ಯಾವ್ದಾದ್ರು ಸಾಂಗ್ ಗೊತ್ತಿದ್ರೆ ಸಾಂಗ್ ಹೇಳ್ಬೋದು, ಯಾವ್ದಾದ್ರು ಮೂವಿ ಡೈಲಾಗ್ ಗೊತ್ತಿದ್ರೆ ಮೂವಿ ಡೈಲಾಗ್ ಹೇಳ್ಬೋದು.
ಹಾಂ,
ಯಾವ್ದು ಚೂಸ್ ಮಾಡ್ತೀರಾ?
ನೀವು ವರ್ಡ್ ಕೊಟ್ಟ ಮೇಲೆ ಹೇಳ್ತೀವಿ.
ಹಾಂ, ವರ್ಡ್ ವರ್ಡೇನಾ?
ನೀವು ವರ್ಡ್ ಕೊಟ್ಟರೆ ಹೇಳ್ತೀವಿ.
ಇಲ್ಲಿ ನೋಡಿ ಗೈಸ್, ಈ ವರ್ಡ್ನ ಇವಾಗ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ತಿದ್ದಾರೆ.
ನಿರ್ದೇಶಕರ
ಹಾಂ
ಗೊತ್ತೇ ಇಲ್ಲ, ಗೊತ್ತಾಗ್ತಿಲ್ಲ.
ಹಾಂ, ಬರ್ತಾ ಇಲ್ವಾ? ಪರವಾಗಿಲ್ಲ, ಟ್ರೈ ಮಾಡಿ ಇನ್ನೊಂದ್ಸಲ. ಹಾಂ
ನಿರ್ದೇಶಕರ ಹೊಸತು.
ಹಾಂ, ಸರಿ ಸರಿ, ಕರೆಕ್ಟಾಗಿದೆ. ಹಾಂ, ವೆಲ್ thanks bro. ಸುಮಾರು ಜನ ಹೆದರ್ಕೋತಾರೆ, ನೀವು ನೋಡಿ ಹೇಳಿದ್ರಲ್ಲ ಸಾಕು ಬ್ರೋ.
Thank you.
ಹ್ಞೂ, ನೆಕ್ಸ್ಟು ನೀವ್ಯಾವರು ಬ್ರೋ?
ನಮ್ಮದು ಮೈಸೂರು ಹತ್ರ ಕೆ ಆರ್ ನಗರ.
ಹೌದಾ?
ಹಾಂ
ಕೆ ಆರ್ ನಗರದ ಸುಮಾರು ಜನ ಫ್ರೆಂಡ್ಸ್ ಗೊತ್ತು.
ಹಾಂ
ಹಾಂ, ಗೊತ್ತಿರೋ ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರಿದ್ದಾರೆ ಹೇಳಿ?
ಬೆಸ್ಟ್ ಫ್ರೆಂಡ್ಸ್ ಯಾರು ಇಲ್ಲ, ಎಲ್ಲ ಸ್ಕೂಲಲ್ಲಿ.
ಹೌದಾ? ಸರಿ ಸರಿ ಬ್ರೋ. ಹೆಂಗಿದೆ ನಮ್ಮ ನಮ್ಮದು ಇದು ಕ್ಯಾಟ್ ಸಬ್ಜೆಕ್ಟು ಹೆಂಗಿದೆ?
ಹಾಂ ಹೌದು, ಸ್ವಲ್ಪ ಕಷ್ಟ, ಏನೂ ಅರ್ಥ ಆಗಲ್ಲ.
ಹೌದಾ? ಸೇಮ್ ನಿಮ್ಗೆ ಗೊತ್ತು, ಅವ್ರಿಗೆ ಹೇಳಿದ್ನಲ್ಲ ಅದೇ ಟಾಸ್ಕು, ನೀವು ಯಾವ್ದು ಚೂಸ್ ಮಾಡ್ತೀರಾ?
ಹಾಂ ಹಾಂ, ಡೈಲಾಗ್ ಚೂಸ್ ಮಾಡಿ.
ಹಾಂ, ಡೈಲಾಗ? ಹಾಂ, ಹೇಳಿ ಯಾವುದು?
ಏ ಕ್ಯಾಡ್ಬರೀಸ್, ಆನೆ ನಡೆದಿದ್ದೆ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕು.
ಹಾಂ ಹಾಂ, ಚೆನ್ನಾಗಿದೆ ಬ್ರೋ. ಯಾರಿಗೆ?
ಜೈ ಡಿ ಬಾಸ್ ಬ್ರೋ.
ಹಾಂ, ಡಿ ಬಾಸ್ ಡಿ ಬಾಸ್ ಫ್ಯಾನಾ?
ಹಾಂ ಹೌದು ಬ್ರೋ.
ನಿಮ್ಮ ಡಿ ಬಾಸ್ಗೋಸ್ಕರ ಏನು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಬೇಗ ಹೊರಗಡೆ ಬರಲಿ ಬ್ರೋ, ಅಷ್ಟೇ ಸಾಕು.
ಹೌದಾ? ಅಭಿಮಾನಿ?
ಇದ್ರೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಬಾಸ್.
ಹೌದಾ? ಕಮೆಂಟ್ ಮುಖಾಂತರ ಏನಂತೀರಾ ಡಿ ಬಾಸ್ಗೋಸ್ಕರ? ಫ್ಯಾನ್ಸ್ಗಳಿರ್ತಾರಲ್ಲ.
ಫ್ಯಾನ್ಸ್ಗಳಿಗೆ ಏನಿಲ್ಲ, ಯಾರಿಗೂ ಬೇರೆ ಹೀರೋಗಳಿಗೂ ಏನೋ ಇದು ಮಾಡ್ದಾನೆ ಫ್ರೆ ಫ್ಯಾನ್ಸ್ಗಳಿಗೆ ಖುಷಿಯಾಗಿರ್ಲಿ, ಬಾಸ್ ಬರ್ಲಿ ಅನ್ನೋದು ಅಷ್ಟೇ.
ಹಾಂ, ಹೌದಾ? ಸರಿ ಸರಿ ಬ್ರೋ.
Okay bro.
Sir, ಮೀಡಿಯಾದವ್ರಿಗೆ?
ಏನ್ರಿ ಮೀಡಿಯಾ ಅಷ್ಟೇ.
ಸರಿ ಸರಿ ಬ್ರೋ. ಬ್ರೋ ಕನ್ನಡ ಅಲ್ಲ ಸರಿ, ಬೇಡವಾ? ಗೈಸ್, ಇವಾಗ ಫಸ್ಟ್ ಫ್ಲೋರ್ ಐತೆ.
ತೆಗಿಲ್ಲ. ಆ
ಅಲ್ಲಿ ಯಾಕೆ ಯಶವಂತರಾವ್ ರೂಮ್ ಬಾಗ್ಲ ಹಾಕೊಂಡ್ ಬಂದಿದ್ಯಂತೆ?
ಹಾ.
ಯಶವಂತರಾವ್ ರೂಮ್.
ಯಾವ ರೂಮ್?
ಹಾ.
ಹ್ಮ್.
ಯಶವಂತರಾವ್ ರೂಮ್ ಬಾಗ್ಲಾಕ ಬಂದಿದ್ಯಂತಲ್ಲ.
ಹಾ, ಎಲ್ಲೋ?
ಹುಷಾರಿಲ್ಲ ನಮ್ ಬಾಯಿಗೆ, ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀವಿ ನೋಡಿ.
ಪಾಪ.
ಏನಾಯ್ತು?
ಏನಾಗೈತೆ?
ಬ್ಯಾಂಡೇಜು,
ಏನಾಗೈತೆ ಬಿಸಿ?
ಟ್ಯಾಬ್ಲೆಟ್ಸು ಇಲ್ಲೆಲ್ಲ ತೋರ್ಸು.
ಹಾ, ಬೇಬಿ ಬೇಬಿ ಡಾಲ್ ತರ ಆಗ್ಬಿಟ್ಟಣೆ. ಈಗ ನಮ್ ಶಶಾಂಕ್ ಅವ್ರ ಸಾಂಗ್ ಹೇಳ್ತಾರೆ.
ಹಾಡು ಹೇಳ್ತೀನಿ ನೋಡಿ ಈಗ.
ಹಾ,
ಯಾವ್ದಾರ ಒಂದ್ ಹೇಳ, ಚೆನ್ನಾಗಿರೋದೆಲ್ಲ ಸರ್ಚ್ ಮಾಡ್ಬೇಕೀಗ.
ಪ್ರೀತಿಯ ಊರ ದೇವತೆ.
ತಡಿ ತಡಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಅದು ಯಾವ್ದಿದು?
ಹ್ಮ್.
ನಿನ್ನೆ ಒಂದ್ ವೈರಲ್ ಆಯ್ತು ಇನ್ಸ್ಟಾಗ್ರಾಮ್ ಅಲ್ಲಿ, ಹುಡುಗ ಹೇಳಿದ್ನಲ್ಲ, ಯಾವ್ದದು?
ಹ್ಮ್. ಅದು.
ಸಣ್ಣ ಹುಡುಗ ಹೇಳಿದ್ನಲ್ಲ, ಇಟ್ಕೊಂಡ್ ಹೇಳ್ತಿದ್ನಲ್ಲ.
ಹಾಗೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಖಂಡಿತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಇವತ್ತು ಒಂದು ಸ್ವಲ್ಪ ಹುಷಾರಿಲ್ಲದ ಕಾರಣದಿಂದ ಒಂದು ಸ್ವಲ್ಪ ಕೆಮ್ಮಲಿದೆ, ಅದರಿಂದ ವಾಯ್ಸು ಒಂದು ಸ್ವಲ್ಪ ಕೆಟ್ಟದಾಗಿ ಬರ್ತಿರ್ಬೋದು. ಪರವಾಗಿಲ್ಲ, ಮುಂದೆ ಚೆನ್ನಾಗಿ ಮಾಡ್ತೀನಿ. ಹೆಂಗಿದೆ ವಾಯ್ಸ್ ಅಂತ ಕಮೆಂಟ್ ಮಾಡಿ. ಖಂಡಿತ ನೆಕ್ಸ್ಟು ವಿಡಿಯೋದಲ್ಲಿ ಇನ್ನೂ ಹೊಸ ಹೊಸ ಪ್ರಯತ್ನ ಮಾಡ್ತೀನಿ ಅಂತ ಇವತ್ತಿನ ದಿನನ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ಶುಭರಾತ್ರಿ, ಬರುವ ಮತ್ತೆ ಸಿಗುವ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.